ಹಾಯ್ ಹಲೋ, TD talapady ಚಾನಲ್ಗೆ ಸ್ವಾಗತ. ನಾವು ಇವತ್ತು ಎಲ್ಲಿಗೆ ಕೊಳಂಜಿಕೋಡಿ ಎಂಬ ಒಂದು ಎಂತ
ನಾವಿವತ್ತು ಕೊಳಂಜಿಕೋಡಿಗೆ ಹೋಗ್ತಾ ಇದ್ದೇವೆ. ಕೊಳಂಜಿಕೋಡಿಯಲ್ಲಿ ಒಂದು ಮನೆಗೆ ಹೋಗ್ತಾ ಇದ್ದೇವೆ.
ಒಂದು ಮನೆಗೆ ಅಂತೆ, ಇವಳ ಅತ್ತೆಯ ಮನೆ
ನಮ್ಮ ಅತ್ತೆ ಮನೆಗೆ ಹೋಗ್ತಾ ಇದ್ದೇವೆ.
ನೋಡಿ, ಇಷ್ಟು ಜನ ಹೋಗ್ತಿದ್ದೇವೆ. ಇವರು ಮಕ್ಕಳು, ಇವರೆಲ್ಲ ಮುಂದೆ ಇದ್ದಾರೆ. ನೋಡಿ, ಇದು ಕೊಳಂಜಿಕೋಡಿಗೆ ಹೋಗುವಂತ ಒಂದು ರಸ್ತೆ. ಈ ರಸ್ತೆಯಲ್ಲಿ ಒಂದು ಮನೆ ಕೂಡ ಇಲ್ಲ, ನಾವೇ ನಡ್ಕೊಂಡು ಹೋಗ್ತಾ ಇದ್ದೇವೆ. ಸಂಜೆಯ ಸಮಯದಲ್ಲಿ ನಮ್ಮದೊಂದು ವಾಕಿಂಗ್.
ಅಲ್ಲ, ಈ ಟೈಮಲ್ಲಿ ಹೋಗುದು ಚಂದ ಅಲ್ಲ ನಾವು, ಯಾಕಂದ್ರೆ ನೋಡಿ ಬಿಸಿಲು ಕೂಡ ಇಲ್ಲ, ಮತ್ತೆ ತುಂಬಾ ಗಾಳಿ, ಮತ್ತೆ ಇಲ್ಲಿ ಹೆಚ್ಚು ಮರ ಗಿಡ ಅಲ್ಲನ.
ಹೌದು, ಗಾಳಿ ಉಂಟು ತುಂಬಾ. ಹಾ ಹಾ,
ಇಕೊಳ್ಳಿ ಇಕೊಳ್ಳಿ, ಇದನ್ನ ಹುಳಿ ಅಂತ ಹೇಳುದ? ಇದೆಂತ ಕಾಯಿಯ?
ನೋಡಿ, ಇದೊಂದು ಕಾಯಿ ಸಿಕ್ಕಿತ್ತು.
ಇದೊಂದು ಎಂತದ ಕಾಯಿ ಉಂಟು, ಅದು ಹೂ ಚಂದ ಉಂಟಲ್ಲ.
ಇದನ್ನು ನಮ್ಮ ಮಗ ಹುಳಿ ಅಂತ ಹೇಳುದು. ಇದು ಸೇಮ್ ಹುಳಿಯಾಗಿ ಕಾಣ್ತಾ ಉಂಟು, ಅದಕ್ಕೆ ಇದನ್ನು ಹುಳಿ ಅಂತ ಹೇಳುದು.
ಇದು ನೋಡಿ ಅಂತೆ, ಹೂ ಹೂ ಚಂದ ಉಂಟು.
ಬದಿಗೆ ಬನ್ನಿ,
ನೋಡಿ, ಇದೊಂದು
ಅಬ್ಬಾ, ಮುಳ್ಳು ಚುಚ್ಚಿತು ಕೈಗೆ.
ಗಾಡಿ ಬರ್ತದೆ, ಬದಿಗೆ ಬಾ,
ಅಮ್ಮ ಮುಳ್ಳುಂಟು.
ಬನ್ನಿ ಬನ್ನಿ.
ಸೈಡ್ ಎಂತ ಕಬ್ಬು ಅಂತ ಕೇಳಿ.
ನೋಡಿ, ಇದು ನೋಡುವಾಗ ಹುಳಿ ತರನೇ ಕಾಣ್ತಾ ಉಂಟು, ಆದ್ರೆ ಹುಳಿ ಅಂತಲ್ಲ, ಕಬ್ಬಿನ ತೋಟ ಚಿಕ್ಕದು.
ಏ ಇದೆಂತ ಅಕ್ಕ ಕಬ್ಬು ಮಜ್ಜಿಗೆ ಸೊಪ್ಪ ಅಂತ
ಬದಿಗೆ ಬನ್ನಿ, ಬದಿಗೆ ಬನ್ನಿ.
ಈ ಜಾಗದಲ್ಲಿ ಮೊದಲು ಒಂದೇ ಒಂದು ಮನೆಯಲ್ಲ
ನಾವೆಲ್ಲ ನಡ್ಕೊಂಡು ಹೋಗ್ತಿದ್ದೇವೆ ಶಾಲೆಗೆ.
ನಡ್ಕೊಂಡು ಹೋಗ್ತಿರುವಂತಹ.
ಇವರೆಲ್ಲ ನಡ್ಕೊಂಡು ಹೋಗ್ತಿರುವಂತ ಜಾಗ ಅಂತ ಇಲ್ಲಿ ಶಾಲೆಗೆ.
ಕಾಡಿತ್ತು, ಗುಡ್ಡ ಇತ್ತು.
ಓ ನಾಯಿ ಕೂಡ
ನೋಡಿ, ಇದು ಎಲ್ಲಿ ಬರ್ತದೆ ಅಂತ ಹೇಳಿದ್ರೆ ನೋಡಿ, ಇಲ್ಲಿ ಬೋರ್ಡ್ ಇದೆ, ಬಿಸಿ ರೋಡಿಗೆ ಆಚೆ, ಅಲ್ಲಿಪಾದೆ ಆಚೆ, ಒಗ್ಗ ಈಚೆ. ನೋಡಿ
ಬಾಬಾ, ನಾಯಿಯನ್ನೇ ತಿಂತು
ಅಕ್ಕ, ಇದು ಯಾವ್ದೋ ಒಂದು ನಾಯಿ. ಓ
ಶಾಲೆಗೆ ಹೋಗ್ತಾ ಇರುವಾಗ ಇದೇ ದಾರಿ ಅಲ್ಲನ, ಆದ್ರೆ ಗುಡ್ಡ ಇತ್ತಲ್ಲ, ಗುಡ್ಡ ಇತ್ತು, ರೋಡ್ ಇರ್ಲಿಲ್ಲ.
ಹೌದು ಶಾಲೆ, ಹೌದೌದು. ಈಗ ಅಲ್ಲಿ ಈಗ ರೋಡ್ ಆಗಿದೆ.
ಗುಡ್ಡ ಇತ್ತು, ರೋಡ್ ಇರ್ಲಿಲ್ಲ. ಮತ್ತೆ ಈಗ ನೋಡಿ ಎಷ್ಟು ಚಂದಾಗಿದೆ, ತುಂಬಾ ಹತ್ರ ಹತ್ರ ಮನೆ, ಹಾಗೆ ರೋಡ್ ಎಲ್ಲ ಆಗಿದೆ.
ಈಗ ಈ ಕಡೆಯಿಂದ ಹೋಗ್ತಿದ್ದದ್ದು ಶಾಲೆಗೆ.
ಈ ಕಡೆಯಿಂದ ನಮ್ಮ ದಾರಿ ನೋಡಿ, ಶಾಲೆಗೆ ಹೋಗುವ ದಾರಿ ಈ ದಾರಿ. ಈ ದಾರಿಯಲ್ಲಿ ಇಲ್ಲಿ ಕೂಡ ರೋಡ್ ಆಗಿದೆ. ಮುಂಚೆ ಇಲ್ಲಿ ರೋಡ್ ಇರ್ಲಿಲ್ಲ, ಇದು ಕಗ್ಗತ್ತಲು ಕಾಡು. ಈ ಕಾಡಿಂದ ಹೋಗ್ತಿದ್ದದ್ದು. ಹೇಗಿದೆ ನೋಡಿ ಕಾಡು.
ನಾಯಿ ನೋಡಿ ಹಿಂದುಗಡೆಯಿಂದ ಓಡಿ ಬರುದು.
ಎಂತ ಕತ್ತಲೆಯ. ಇಲ್ಲಿ ಬಸ್ ಸ್ಟ್ಯಾಂಡ್ ಕೂಡ ಇರ್ಲಿಲ್ಲ ಅಲ್ಲ ಮುಂಚೆ, ಈಗ ಬಸ್ ಸ್ಟ್ಯಾಂಡ್ ಆಗಿದೆ. ಎಲ್ಲ ಚೇಂಜ್ ಆಯ್ತು.
ಒಬ್ರು ಕೂತಿದ್ದಾರೆ. ಆದ್ರೆ ಇಲ್ಲಿ ಬಸ್ ಇಲ್ಲ, ವಿಷಯ ಅಷ್ಟೇ, ಇಲ್ಲಿ ಬಸ್ ಇಲ್ಲ.
ನೋಡಿ, ಬಸ್ ಸ್ಟ್ಯಾಂಡ್ ನಲ್ಲಿ ಒಬ್ಬರು ಕೂತೋಳ್ತಾ ಇದ್ದಾರೆ, ಒಬ್ಬರು ಅಜ್ಜ. ನೋಡಿ, ಇನ್ನು ಕೆಳಂಜಿಕೋಡಿಗೆ ಸ್ವಲ್ಪ ಕೊಳಂಜಿಕೋಡಿಗೆ ಸ್ವಲ್ಪನೇ ಸಮಯ ಇರುವುದು ಮುಟ್ಲಿಕ್ಕೆ.
ಕೊಳಂಜಿಕೋಡಿ, ಕೊಳಂಜಿಕೋಡಿ. ಸ್ವಲ್ಪ ಇರುದು ದಾರಿ. ಇದು ಜಾರಿಗೆ ಮರ ಮುಂಚೆ ಇತ್ತಲ್ಲ ನಕ್ಕ. ಮುಂಚೆ ನಾವು ಉಂಟಲ್ಲ ಶಾಲೆಯಿಂದ ಹೆಚ್ಚಾಗಿ ಶನಿವಾರ ನಾವು ಮಧ್ಯಾಹ್ನ ಹೋಗುವಾಗ ಇದರಿಂದ ಜಾರಿಗೆ ಹಣ್ಣನ್ನು ತಿಂದುಕೊಂಡು ಹೋಗುದಲ್ಲ, ಎಷ್ಟು ಬೀಳ್ತಿತ್ತು.
ಇದೆಂತಪ್ಪ ಜೋಳನ?
ಯಾವುದು ಜೋಳ?
ಇದು.
ಇದು ಹುಲ್ಲು ಮಾರಾಯ. ಈಗಿನ ಮಕ್ಕಳಿಗೆ ಜೋಳ ಯಾವುದು ಹುಲ್ಲು ಯಾವುದು ಅಂತ ಗೊತ್ತಿಲ್ಲ. ಅದು ಹುಲ್ಲು ಆಯ್ತಾ?
ಏ, ಅದು ಉಳ್ಳ,
ಅದನ್ನ ನಾವು ಕೇಳುದು ಮಾರ್ರೆ. ಅಲ್ಲ, ಇದು ಜೋಳ ಇಲ್ಲ, ಇದು ಹುಲ್ಲು.
ಇದು ಜೋಳ ಅಲ್ಲ ಆಯ್ತಾ, ನೀನ್ ತಿನ್ಬೇಡ.
ಈಗ ನೋಡು, ಜೋಳದ ಹಾಗೆ ಉಂಟು ನೋಡು, ಜೋಳದ ಹಾಗೆ ಉಂಟು.
ನಾವು ಇವಾಗ ಕೊಳಂಜಿಕೋಡಿ ಹತ್ತಿರ ಬಂದು ಮುಟ್ಟಿದೆವು. ನೋಡಿ, ಇದು ಇವರ ಮನೆಗೆ ಹೋಗುವಂತಹ ದಾರಿ. ಕೊಳಂಜಿಕೋಡಿ ಇದೆ ಅಲ್ಲವಾ?
ಕೊಳಂಜಿ ಹಾಗೆ ಹಾಗೆ.
ಮೆಟಲ್ ಸ್ಟೆಪ್ ಸ್ಟೆಪ್ ಇಲ್ಲಿ ಅಲ್ಲ ನೋಡಿ, ಇದೇ ಅವರದ್ದು ಮನೆಗೆ ಹೋಗುವಂತ ಸ್ಟೆಪ್. ನೋಡಿ, ಬಹಳಷ್ಟು ಎತ್ತರದ ಸ್ಟೆಪ್ಗಳು.
ನಾವು ಮುಂದೆ ನಾವು ಮುಂದೆ ಹೋಗುವ ಅಕ್ಕ, ನಾವು ಮುಂದೆ.
ಹೋಗಿ ಬಹಳಷ್ಟು ಎತ್ತರವಾದಂತ ಒಂದು ಗುಡ್ಡಕ್ಕಿನೇ ಒಂದು ಸ್ಟೆಪ್ ಮಾಡಿದ್ದಾರೆ. ಇದರ ಮೇಲ್ಗಡೆನೆ ಅವರ ಮನೆ ಇರುವುದು. ಯಬ್ಬ, ಸಾಕಾಯ್ತು ಮಾರ್ರೆ. ನಮ್ಮನ್ನು ನೋಡಿಕೊಂಡು ಯಾವುದೋ ಒಂದು ನಾಯಿ ಬೊಗಳ್ತಾ ಉಂಟು ನೋಡಿ.
ನೀವು ಹೋದಷ್ಟು ಹೋದಷ್ಟು ಉಂಟು
ವಾಪಸ್ ಇಲ್ಲಿಂದ ನಂತರ ವಾಪಸ್ ಮೇಲೆ ಹೋಗ್ಲಿಕ್ಕುಂಟು.
ಕೋಳಿ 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 ಕೋಳಿ.
ನೋಡಿ, ಎಷ್ಟು ಎತ್ತರವಾದ ಒಂದು ಗುಡ್ಡದಲ್ಲಿ ಇವರು ಮನೆ ಕಟ್ಟಿ ಕುತ್ಕೊಂಡಿದ್ದಾರೆ. ಇವರಿಗೆಲ್ಲ ಸಾಕು ಸಾಕಾಗಿದೆ ನೋಡಿ.
ವ್ಯವಸ್ಥೆಗೆ ಮಾಡಿದ್ದಾರೆ. ಅಲ್ಲ.
ಮೇಲೆ ತನಕ ಸ್ಟೆಪ್ಪು ಮಾಡಿದರಲ್ಲಿ ಆಗಿದೆ, ಇಲ್ಲದಿದ್ರೆ ಮೇಲೆ ಹೋಗ್ಲಿಕ್ಕಿನೇ ಬಹಳಷ್ಟು ಕಷ್ಟ ಇತ್ತು. ನೀವು ಅತ್ತೆನ ಮನೆಗೆಲ್ಲ ಗಡಿ ಗಡಿ ಬರ್ತಾ ಇರ್ತೀರ?
ಮೊದ್ಲು ಬರ್ತಿದ್ದೆವು, ಈಗ ಬರದೆ.
ನಾವು ಮುಂಚೆ ಬರ್ತಿದ್ದೆವು, ಮುಂಚೆ ಬರ್ತಿದ್ದೆವು, ಹೀಗಿರ್ಲಿಲ್ಲ ಮೆಟ್ಲೆಲ್ಲ.
ಆವಾಗ ಖಾಲಿ ಗುಡ್ಡ ಇತ್ತಲ್ಲ.
ಈಗ ಇದು ಕಾರಿಂಜ
ಆ ತರನೇ ಸ್ಟೆಪ್ ಉಂಟು. ಯಬ್ಬ ಯಬ್ಬ, ಹೇಗಾದ್ರೂ ಅವರ ಮನೆ ಬಂದು ನಾವು ತಲುಪಿದ್ದೇವೆ.
ನಾಯಿಂತ ಗೊತ್ತಿಲ್ಲ.
ನೋಡಿ ಅವರ ಮನೆಯ ಹಿಂಭಾಗ.
ಇಲ್ಲ
ಈಚಿಂದ ಹೋಗುವ.
ಚಿಕ್ಕ ಚಿಕ್ಕ ಗಿಲಿ.
ಬುರ್ಚಿ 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 ಇಲ್ಲೇ ನೀರು ಅತ್ತೆ ಮಲ್ತಿದ್ದೀನಿ.
ಓ
ಅತ್ತೆ ಮಲ್ಲತ್ತೆ ಮಲ್ತೊಂದಿತ್ತೇರತೆ ಏತುಂಡಿಂಚಿನ ಕುರು ಅಲ್ಲಿ ಅವಲ್ಲ ಉಂಟು. ಇಟ್ಟು ಮಲ್ತೀನಿ.
ಅವು ಟೈಲ್ಸ್ ಬರ್ಕೊಂಡತ್ತ.
ಟೈಲ್ಸ್ the ಹಾ ಟೈಲ್ಸ್ ಬರ್ತಿನ ಬಲ್ಲ ನೆಟ್ಟತೆ. ಹಾ ದಾದ ಬಿಡಟ್ ಒಂದಿತ್ತಾರಲ್ಲ ಏ ಏಪತ್ತೆ ಜಪುಡದಿನಿ ವರ್ಷ ಅಂದ.
ನೋಡ, ಆಚೆ ನಿಲ್ಲು, ಸ್ವಲ್ಪ ಸೆಕೆ ಆಗ್ತದೆ.
ಬಚ್ಚಿರೆಲ್ಲ ಪುಗ್ಯಾರೆಲ್ಲ ಪಾಡು.
ಅವು ಬರಂದಿ ಅವು.
ಇದು ನೋಡಿ ಟೈಲ್ಸ್ ತಂದಂತ
ಅವಳು ಬೊಟ್ಟುಡು ಮಾಡ್ತಾನೆ ಪಿರಾನೆ
ಒಳ್ಳೊಳ್ಳೆ ಮಾಡಿದ್ದಾರೆ ನೋಡಿ.
ಒಂದು.
ಇದು ಟೈಲ್ಸ್ ಅಲ್ಲಿ ಬರುವಂತಹ ಇದುಂಟಲ್ಲ, ಇದು ಹಗ್ಗ, ಇದು ನಾವು ಅದನ್ನು ತೆಗೆದು ಬಿಸಾಡುವಂತದ್ದು.
ಅವೇನ್ ಕೊಟ್ಟದೆ ಕೋರಿದ ಮೂರು ಸ್ಟೆಪ್ ಬರ್ಕೊಂಡ ಕೋರಿ ಬಿರಂಡ ಅವೆಂತ ಬಿರಾನೆ ಪೋಯಿ ಇಂದು.
ಇವರದನ್ನು ಜೋಡಣೆ ಮಾಡಿ ಅದರಿಂದ ನೋಡಿ ಯಾವ ರೀತಿ ಮಾಡ್ತಿದ್ದಾರೆ ಅಂದ್ರೆ ನೋಡಿ, ಇದು ಒಂದು ಮಾಡಿದ್ದಾರೆ. ಒಂದು ಎಂಚ ಕಲ್ತೀನಿ ಅತ್ತೆ.
ನಮ್ಮ ಒಯ್ತ ಮುಡೆಕೊಂಡಪ್ಪ ತಂಚನೆ ಮುಡೆಕೊಂಡು ಸೋಪು ಯಾನೆ ಮುಡೆಕೊಂಡು.
ಕೆ ಇಕೊಳ್ಳಿ, ಇದರಲ್ಲಿ ಎಲೆ ಕತ್ತರಿಸಿ ಹಾಕ್ತಾರಂತೆ. ಇದರಲ್ಲಿ ವೀಳ್ಯದೆಲೆ ಎಲ್ಲ ಇಡುವಂತದ್ದು. ಇಕೊಳ್ಳಿ, ಇದು ಎಲೆಯನ್ನೆಲ್ಲ ಹೀಗೆ ಬಿಡಿಸಿ ಬಿಡಿಸಿ ಇಡುವಂತದ್ದು.
ಬಾಬು
ಒಳ್ಳೆ
ಕಡೆಗುಲ್ಲದ ಮಲ್ತನ ಅಲ್ಲ ಇತ್ತು ನಾವು.
ಇಕೊಳ್ಳಿ, ಒಂದ್ ನಿಮಿಷ ಅತ್ತೆ. ಇಕೊಳ್ಳಿ, ಇದು
ನೋಡಿ ಸೂಪನ್ನು ಸಮೇತ ಇದರಲ್ಲಿ ತಯಾರಿಸಿದಾರಲ್ಲ.
ಇಕೊಳ್ಳಿ, ಇದು ಸೂಪ್ ಇವರು ಬೀಡಿ ಕಟ್ಟುವಂತದ್ದು. ನೋಡಿ ಎಷ್ಟು ಚಂದ ಉಂಟು ನೋಡಿ. ಕೊಳ್ಳೆ ಅದು ಬಿಳಿ ಕಲರ್ ಅಲ್ಲ, ಹಾಗೆ ಚಂದ.
ನೋಡಿ ಇದು
ಇದು ನಾವು
ಇದೆಂತ ಗೊತ್ತುಂಟಾ?
ಮೊದಲಿನ ಕಾಲದ ಕನ್ನಡಿ.
ಸಣ್ಣದಿರುವಾಗಿತ್ತು.
10 ಪೈಸೆದ್ದ
ನೋಡಿ ಇವರು
10 ಪೈಸೆ ಅಲ್ಲ.
ಅಂಟಿಸಿದ್ದು ಕನ್ನಡ.
ಚಿಕ್ಕದಿರುವಾಗದಿಂದ ಇರುವಂತಹ ಈ ಕನ್ನಡಿ ಈಗ ಸಮೇತ ಇಲ್ಲಿ ಹೀಗೇನೆ ಕಾಣ್ತಾ ಉಂಟು. ನೋಡಿ ಎಷ್ಟು
10 ಪೈಸೆಯ ಪಾವಳಿಯನ್ನ, ಕಾಯಿನ್ ಉಂಟಲ್ಲ 10 ಪೈಸೆದ್ದು, ಅದನ್ನು ಕೌಚಿ ಈ ತರ ಅಂಟಿಸಿದ್ದಾರೆ. ಇದಕ್ಕೆ ಸಾಧಾರಣ ಎಷ್ಟು ವರ್ಷ ಆಯ್ತಾ ಗೊತ್ತಿಲ್ಲ. ನಾವು ಸಣ್ಣ ಸಣ್ಣದಿರುವಾಗ ಆಯ್ತು ಕನ್ನಡ.
ಅಕ್ವೇರಿಯಂ
ಎಲ್ಲಿಂಟು? ಅಕ್ವೇರಿಯಂ.
ಮೀನಿಲ್ಲ
ಅಕ್ವೇರಿಯಂ ಇಲ್ಲ, ಅದ್ರಲ್ಲಿ ಫಿಶ್ ಇಲ್ಲ.
ಉಂಟು.
ಮಾಮ ಬೇಗ ಉಂಟುನಾ?
ನೋಡಿ, ಇದು ಕೂಡ
ಪೇಂಟ್ ಹಾಕುದು ವಾಪಸ್ ಹೊಡೆದಿದ್ದಾರೆ ಅದಕ್ಕೆ.
ಇಂಥದ್ದು ಮನೆ ಸಿಕ್ಕುದಿಲ್ಲ ನೋಡ್ಲಿಕ್ಕೆ.
ಏ
ಮಾರೈತಿ ಪೂರ.
ಇದು ಅತ್ತೆ ಎತ್ತರ ಮಲ್ತೀನಿ ಅದೇ ಇದು.
ಇದು ಇವರ ಹಿಂದೆ ಕಡೆ ನೋಡಿ, ಇವರು ಕೃಷಿ ಎಲ್ಲ ಮಾಡಿದ್ದಾರೆ. ಇದು ತೊಂಡೆಕಾಯಿ ಇತ್ತು.
ಅಲ್ಲಿ ಕುಂಬಳಕಾಯಿ ಮೇಲೆ.
ಕುಂಬಳಕಾಯಿ.
ಹಾಗೆ ತಿರುಗಿ.
ಎಲ್ಲಿ?
ಕಾಣ್ತದಲ್ಲ ಮರದಲ್ಲಿ.
ಓ ನೋಡಿ, ಇಲ್ಲಿ ದೊಡ್ಡ ದೊಡ್ಡ ಕುಂಬಳಕಾಯಿ ಎಲ್ಲ ಆಗಿದೆ ಮರದಲ್ಲಿ.
ಎಲ್ಲಿ?
ನೋಡಿ.
ಎಲ್ಲಿ?
ಕುಂಬಳಕಾಯಿ ಬೂರನ್ನೆಲ್ಲ ಮರಕ್ಕೆ ಬಿಟ್ಟಿದ್ದಾರೆ.
ಎಲ್ಲಿಯಪ್ಪ?
ಇಲ್ಲಿ ಮರದಲ್ಲಿ ನೋಡ್ಬೋದು. ಓ ಅಲ್ಲಿ ಒಂದುಂಟು, ಓ ಅಲ್ಲಿ ಒಂದುಂಟು, ಅಲ್ಲಿ ಒಂದುಂಟು, ಅಕ್ಕಲ್ಲಿ ಓ ಅಲ್ಲಿ ಒಂದುಂಟು. ಇದೆಲ್ಲ ಇವರು ಮಾಡಿದಂತ ಕೃಷಿ.
ಏ, ಅದು.
ಹೌದು.
4 ಗಂಟೆಗೆ.
ಸಿಂಗಲ್ ಸಿಂಗಲ್ ಕಟ್ಟಡ.
ಸಿಂಗಲ್ ಸಿಂಗಲ್ ಬೊಕ್ಕಲ ಶಂಕ.
ನೋಡಿ, ಇದು ಇವರ ದೇವರ ಕೋಣೆ, ಇವರದ್ದು ದೇವರಿದು.
ನಮೂನೆ ನಮೂನೆ.
ನೋಡಿ, ಮನೆಯಲ್ಲಿ ತಯಾರಿಸಿ
ಬೇತೆ ಬೇತೆ ಪಟ್ಟೆ.
ಬೆಳೆಸಿದಂತ ಹೂವನ್ನು ಕಟ್ಟಿ ದೇವರಿಗೆ ಮುಡಿಸಿದ್ದಾರೆ. ನೋಡಿ, ಇವರು ಅಂಗಡಿಯಿಂದ ಎಲ್ಲ ಹೂ ತರುದಿಲ್ಲ, ಅವರೇ ಬೆಳೆಸಿದಂತ ಹೂವನ್ನು ಮುಡಿಸಿದ್ದಾರೆ ದೇವರಿಗೆ.
ಪೂ ಉಂಡತೆ ಓ ಪೂ ಮಾತ ಕಟ್ಟುನಿ ಆತು.
ಶಂಕಪೂ, ಮುತ್ತು ಮಲ್ಲಿಗೆ, ದಾಸವಾಳ.
ದಾಸವಾಳದ ಎಸಳ ಅಂದತೆ.
ದಾಸವಾಳದ ಹೆಸರು ಅವೇ ಪೂ ಇತ್ತ ಇಪ್ಪು ನಾತೆ ಶಂಕ ಪೂ ಮುತ್ತು ಮಲ್ಲಿಗೆ. ಬೊಕ್ಕ ಬೊಕ್ಕಂಜಿ ಕಾಕಡ ಮಲ್ಲ ಪೂ ಅವ ಕಿಕ್ಕೆಲ್ಲರೆ ಮಾಡುಜ.
ಅಂದು.
ಅವು ಮಲ್ಲ ಕಾಕಡ.
ನಿತ್ಯ ಮುಲ್ ಪೂಜೆ ಉಂಡ ಕಾಂಡಲ ಬಯ್ಯ.
ಕಾಂಡ ಕಾಂಡ ಮಾತ್ರ.
ಶುಕ್ರವಾರ ಭಜನೆ ಅಪಗಲ ಪೇಂಟೆಡ್ ಕೊನಪುಜಾರ್.
ಇಜ್ಜ.
ಅವು ಬೋಡಿ ಇತ್ತೀರಿ ಕೆಲವರಿಗೆ ಆಡಂಬರ ಪೇಂಟೆದ ಪೂ ಕೊನಪುನಿಯ.
ದುಂಬು ಎಂಕುಲು ದೈ ಮಲ್ಪರ ದುಂಬಂದ ಕೊಟ್ರೆ.
ಈಗೆಲ್ಲ ಗಿಡ ಉಂಟಾ ಅಲ್ಲಿ? ಗಿಡ ನೋಡಿ.
ಹೂವಿನ ಗಿಡ ಎಷ್ಟುಂಟು ನೋಡಿ ಅಂಗಳ.
ಒಂದು ಶಂಕಪೂ.
ಅಂಚಿನ ಮೂಜಿ ನಮೂನೆ.
ಶಂಕ ಹೂವಿನ ಗಿಡ.
ಚಪ್ಪಲ್ ಪಾಡ್ ಶಶಾಂಕ್ ನೋಟು ಬಾಲ ಚಪ್ಪಲ್ ಪಾಡೋದು ಅಲ್ಲ. ಅಯ್ಯೋ, ಅದು ದಾಸವಾಳ ಚಂದ.
ಅಯ್ಯೋ, ಇದು ನೋಡಿ ಆ ದಾಸವಾಳ. ಚಂದ ಉಂಟಲ್ಲ, ಪಿಂಕ್ ಕಲರ್.
ಏಕ ದೊಡ್ಡ ದಾಸವಾಳ.
ಇದು ಈಶ್ವರನಿಗೆ ಪ್ರಿಯವಾದ
ಇದು ಬಿಳಿ ಎಕ್ಕಮಾಲೆ.
ಬಿಳಿ ಎಕ್ಕಮಾಲೆ, ಶಿವನಿಗೆ ಪ್ರಿಯವಾದಂತ ಒಂದು ಹೂ.
ನಂಗೆ ಇವರ ತೋಟ ಇಷ್ಟ ಆಯ್ತಾ? ಇದು ಮೇಲ್ಪದ್ ಯಾವ್ದಾರ ನೋಡಿ, ಇದರಲ್ಲಿ ಕೂಡ ಡೆಕೋರೇಷನ್ ಡಿಶ್ ಅಲ್ಲಿ.
ಮನೇಲಿ ಇಲ್ವಾ ಇದು?
ಹೂ ಇಷ್ಟಿಲ್ಲಪ್ಪ. ಹ? ಇಲ್ಲ ಇಲ್ಲ, ಇದು ಯಾವ್ದ್ರದ್ದು?
ಅದು ಇದೆ ಶಂಕ ಹೂ.
ನೀಲಿ ಅಲ್ಲ?
ನೀಲಿ ಉಂಟು, ಬಿಳಿ ಉಂಟು, ಎಲ್ಲ ಉಂಟು.
ಬಿಳಿ ಅಲ್ಲ?
ಮೂರು ಕಲರ್ ಉಂಟು ಅಲ್ಲ.
ಇದು ನೋಡಿ, ಇದಕ್ಕೆ ತುಳು
ಸರಿಯಾದ.
ಮುಂಚು.
ಮೆಣಸು.
ಮೆಣಸು ಅಂತ ಹೇಳ್ತಿದ್ರು. ನಾವು ಶಾಲೆಗೆ ಹೋಗುವಾಗ ಇದನ್ನು ಹೀಗೆ ಕಟ್ ಮಾಡಿ ಇದರಲ್ಲಿರುವಂತಹ ಒಂದು ಇದು ಉಂಟು, ಜೇನಿನ ರಸದ ಹಾಗೆ, ಅದನ್ನು ಹೀಗೆ ಹೋಗುದು, ಸ್ವೀಟ್ ಇರ್ತದೆ.
ಬೊಕ್ಕ
ನಿಂಗೆ ಬೇಡ.
ನಮ್ಮ ಮನೆಯಲ್ಲಿ.
ಮಣ್ಣಲ್ಲೇ ಮಾಡಿರುವಂತಹ ದಂಡೆ, ಅದರಲ್ಲಿ ಮೂರು ಟೈರ್ ಇಟ್ಟಿದ್ದಾರೆ. ಮೂರು ಟೈರ್ ಇಟ್ಟು ಸಿಮೆಂಟ್ ಬಡ್ದು ಅದರಲ್ಲಿ ಡಿಶ್ ಮಾಡಿರುವಂತದ್ದು ಸೂಪರ್ ಆಗಿದೆ. ಇಲ್ಲಿ ಮಷಿನ್ ಇಟ್ಟಿದ್ದಾರೆ.
ಕೈ ಹಾಕ್ತದ.
ಹಳದಿ.
ಅಯ್ಯೋ, ಇಲ್ಲಿ ನೋಡಿ ಹೂ.
ಓ, ಇಲ್ಲಿ ತುಂಬ ಉಂಟಾ?
ಅತ್ತೆ, ಇದು ಯಾವುದು ಹೂ? ಮುತ್ತು ಮಲ್ಲಿಗೆ ಅಲ್ಲ ಇದು.
ಮುತ್ತು ಮಲ್ಲಿಗೆ ಅಲ್ಲ, ಅದು ಕಾಕಡ.
ಕಾಕಡವಾ?
ಓ,
ನೋಡಿ.
ಬನ್ನಿ ಬನ್ನಿ. ಇಲ್ಲಿ ನೋಡಿ, ಇದು ಎಂತ ಹೇಳೋದಕ್ಕೆ ಅಬ್ಬಲ್ಲಿಗೆ ಮುತ್ತು ಮಲ್ಲಿಗೆ.
ಆ ಹಬ್ಬಳ್ಳಿಗೆ.
ಅದು ಬದನೆಯಾ? ಇದು ಬದನೆ ಅಲ್ಲ?
ಅದು ಬೇರೆ.
ಹಾ.
ಹಾ ಹಾ ಅಲ್ಲಿ ಒಂದು ಮುತ್ತು ಮಲ್ಲಿಗೆ ನೆನ್ನಾಯಿ ಪುಳ್ಳೆಕೊಳು ಕೊಯ್ಪಿ ಲಕ್ಕ.
ಹಾ, ಓ ಅತ್ತೆ ಬೇಗ ಕೊಯ್ಬೇಕಲ್ಲ.
ಹಾ, ಬೆಳಿಗ್ಗೆದ್ದು ಬೇಗ.
ದಿನಾಲು ಬೆಳಿಗ್ಗೆ ಕೊಯ್ದು ಕಟ್ಟಿದ್ರೆ ಆಯ್ತು ಅಲ್ಲಿವರೆಗೆ ಅದೇ.
ಇಲ್ಲಿ ಲೈಟ್ ಇಲ್ಲ ಅಲ್ಲ, ಲೈಟ್ ಇಲ್ಲ, ಅವ್ರು ಹೇಗೆ ಕೊಯ್ಯುದು ಕತ್ತಲೆ?
ಮೊಬೈಲಲ್ಲಿ ಲೈಟ್ ಹಾಕಿ.
ಹಾ, ಮೊಬೈಲ್ ಟಾರ್ಚ್ ಹಾಕಿ.
ನೋಡಿ, ಇದೊಂದು ನಾಯಿಗೂಡು, ಇದರೊಳಗೆ ನಾಯಿ ಉಂಟು ನೋಡಿ, ಕಾಣುದಿಲ್ಲ ಮಾತ್ರ, ಬಹಳಷ್ಟು ಜೋರಿನದ್ದು ನಾಯಿಯಂತೆ.
ಆಗುತ್ತೆ ಹೂವು ಬರ್ತದೆ.
ಇದೆಲ್ಲಿಂದ
ಅದು ನಮ್ದೇ, ಅದು ಇದು ಮಂಗಗಳೆಲ್ಲ ತೆಗೆದು ಹಾಕಿದ್ದಾರೆ.
ನೋಡಿ, ಇಲ್ಲಿ ಇದು ನೋಡಿ,
ಎಂದು ಪತ್ರೊಡೆ ಆಗ್ಲಿ ಆಯ್ತಾ?
ನೆಂಚಿನಕ್ಕ ನಾಲಿಗೆ.
ಕಪ್ಪು ದಂಟಿನ ಕೆಸು ಇದು ಸಿಗುದೇ ಇಲ್ಲ ಬಹಳ.
ನೋಡಿ, ಇವರು ಬೆಳೆಸಿದಂತ ತೊಂಡೆಕಾಯಿ ಕೊಯ್ದಿಟ್ಟಿದ್ದಾರೆ ನೋಡಿ, ಇವರೇ ಮನೆಯಲ್ಲಿ ಬೆಳೆಸಿದಂತ ಒಂದು ತೊಂಡೆಕಾಯಿ.
ತೊಂಡೆಕಾಯಿ, ತೊಂಡೆಕಾಯಿ, ಊರಿನ ತೊಂಡೆಕಾಯಿ ನೋಡಿ ಎಷ್ಟು ಚಂದ ಉಂಟು.
ಮಲೇಷ್ಯಾದಾಗೆ ಆಜೆ ಸಲಾರ ಉಂಡು, ಕಲರ್ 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 ಕಲರ್.
ಅಲ್ಲ ಪಿರವು ಕೊಟ್ಟೆಡು ಕುಂಬಳ ಉಂಟು.
ಇದೊಂದು ಮಲೇಷ್ಯದ್ದು ಗಿಡ ಅಂತೆ, ಹೂವಿದ್ದು. ಇದರಲ್ಲಿ 6 ಎಸಲಿನಂತ ಹೂವು ಆಗ್ತದಂತೆ. ಇದು ಮಲೇಷ್ಯಾದಿಂದ ತಂದಂತ ಒಂದು ಹೂವಿನ ಗಿಡ. ನೋಡಿ, ಇವರು ಬೆಳೆಸಿದಂತಹ ಒಂದು ಕುಂಬಳಕಾಯಿಯನ್ನು ಇಲ್ಲಿ ಕಟ್ಟಿದ್ದಾರೆ. ಇಲ್ಲಿ ಸ್ವಲ್ಪ ಮಂಗನದ್ದು ಉಪದ್ರ ಸ್ವಲ್ಪ ಜಾಸ್ತಿ ಉಂಟಂತೆ. ನೋಡಿ, ಇಲ್ಲಿ ಕಾಣ್ತಾ ಉಂಟಲ್ಲ, ಇದೆಲ್ಲ ಮರದಲ್ಲಿ ಆದಂತ ಒಂದು ಕುಂಬಳಕಾಯಿ.
ಯೂಟ್ಯೂಬ್ ಚಾನಲ್ ನೋಡ್ತಾ ಇರ್ತೀಯಲ್ಲ ನೀನು, ಅದ್ರಲ್ಲಿ ಹಾಡ್ತಾ ಇರ್ತೀಯಲ್ಲ ನೀನು, ಅದು ಯಾರು ಮಾಡುದು ಅಂತ ಗೊತ್ತುಂಟಾ?
ಹೌದು. ಹಾ,
ಅದ್ರಲ್ಲಿ ಯಾರು ಮಾತಾಡುದು?
ನೀವು.
ನಾನೇಯಾ? ಹೌದಾ? ನೀನ್ ಯಾವಾಗ್ಲೂ ಶನಿವಾರ ನನ್ಗೆ ಕಾಲ್ ಮಾಡಿ ಕೇಳ್ತೀಯಲ್ಲ ನಾಳೆ ಯಾವ ಹಾಡು ಅಂತ ಅಲ್ವಾ? ನಿಂಗೆ ಹಾಡುದಂದ್ರೆ ತುಂಬಾ ಇಷ್ಟನಾ? ಹೌದಾ? ಎಲ್ಲಿಂದ ನೀನು ಹಾಡು ಕಲ್ತದ್ದು? ಫಸ್ಟಿಂದ ಶಾಲೆಯಿಂದ ಕಲ್ತದಲ್ಲ, ಮನೆಯಿಂದಲೇ ಕಲ್ತದ? ಭಜನೆ ಹೇಳ್ತಾ ಹೇಳ್ತಾ ಹೇಗೆ ಮನೆಯಲ್ಲಿ ಭಜನೆ ಹೇಳಿ ಹೇಳಿ ನಿನ್ಗೆ ಅಷ್ಟು ಇಂಟ್ರೆಸ್ಟ್ ಬಂದದ ಹಾಡಲ್ಲಿ?
ಭಜನೆ ಮನೆಯಿಂದ.
ಹೌದಾ? ಈಗ ನಮ್ಗೋಸ್ಕರ ಒಂದು ಹಾಡು ಹೇಳ್ತೇನೆ ನೀನು. ಒಂದು ಭಜನೆ ಹೇಳು. ನಿನ್ನ ರಾಗ ತುಂಬಾ ಇಂತ ಅಂದ ಎಂತ ಚಂದ, ಕೇಳಲಿಕ್ಕೆ ತುಂಬಾ ಖುಷಿ ಆಗ್ತದೆ. ಒಂದು ಹಾಡು ನಮ್ಗೋಸ್ಕರ ಆಯ್ತಾ? ಒಂದು ಹಾಡು ಎಂತ ಅಂದ ಎಂತ ಚಂದ.
ಹೇಳು ಮಗ, ಬೇರೆ ಯಾವ್ದು ಕೂಡ ಆಗ್ಬೋದು ಹಾಡಾಯ್ತಾ? ಒಂದು ಹಾಡು ನೀನ್ ಚಂದ ಹಾಡ್ತಿ ಗೊತ್ತುಂಟಾ? ಒಂದು ಹಾಡು ಯಾವ್ದಾದ್ರು. ಹಾ, ರಾಮ ರಾಮ ಒಳ್ಳೇದಾಯ್ತು. ಈಗ ರಾಮನವಮಿ ಇದು, ಸಾರಿ, ಇದರಲ್ಲಿ ರಾಮದ ಅಯೋಧ್ಯೆದೆಲ್ಲ ಆಗ್ತಾ ಉಂಟಲ್ಲ, ಒಳ್ಳೇದಾಯ್ತು. ನೀನು ರಾಮಂದೇ ಹಾಡು ಹೇಳುದು, ನೀನು ಹಾಡು ಹೇಳು.
ರಾಮ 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 ಜಯ ರಾಮ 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 ದಶರಥ ನಂದನ ರಾಮ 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 ದಶಮುಖ ಮರ್ದನ ರಾಮ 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 ದಶರಥ ನಂದನ ರಾಮ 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 ದಶಮುಖ ಮರ್ದನ ರಾಮ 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 ಪಶುಪತಿ ರಂಜನ ರಾಮ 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 ಪಾಪ ವಿಮೋಚನ ರಾಮ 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 ಜಯ ರಾಮ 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 ಅನಾಥ ರಕ್ಷಕ
ರಾಮ್ ರಾಮ್ ರಾಮ್
ಆಪಸ್ ಪಾಂಡವ
ರಾಮ್ ರಾಮ್ ರಾಮ್
ಅನಾಥ ರಕ್ಷಕ
ರಾಮ್ ರಾಮ್ ರಾಮ್
ಆಪಸ್ ಪಾಂಡವ ರಾಮ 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 ಮೈಥಿಲಿ ನಂದನ ರಾಮ ರಾಮ ರಾಮ.
ಸಾಕಾಯ್ತು. ಅವ್ರ ಹತ್ರ ಎಲ್ಲ ಮಾತಾಡಿ ಆಯ್ತು. ಇನ್ನು ನಾವು ಹೊರಡುದು. ಪೂರ ವಿಸ್ಮಾನ್ ಪ್ಲೇ ಓಲಾರು.
ಬಾಯ್.
ಓಲಾರು ಓಲಾರು ಬಾಯ್.
ಅಲ್ಲಿ ಚಿಕ್ಕ
ಮನ್ಪ್ಲೆ ವಿಸ್ಮಾನ್ ಪ್ಲೇ ಟಾಟಾನ್ ಪ್ಲೇ ಪೂರ ಒಕ್ಕ ಎಲ್ಲ ಅಂಜಿ ತೂಲೆ.
ಕೂತಿದ್ದಾನೆ.
ಹಾ, ಇದು ಯಾರು?
ಅದವರ ಅಣ್ಣನ ಮಗ.
ಹಾ.
ದೊಡ್ಡ ಅಣ್ಣ.
ಬರ್ತೇವೆ ಆಯ್ತಾ?
ಆಯ್ತಾಯ್ತು.